ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಎಸ್.ಎಲ್. ಭೈರಪ್ಪ ಇವರು ಬರೆದಂತಹ ಭಿತ್ತಿ ಅನ್ನುವಂತಹ ಕಾದಂಬರಿಯ ಆಯ್ದ ಭಾಗದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ಮೊದಲಿಗೆ ನಾವು ಎಸ್.ಎಲ್. ಭೈರಪ್ಪ ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಎಸ್.ಎಲ್. ಭೈರಪ್ಪ ಈಗಾಗಲೇ ಹೆಸರಾಗಿರುವಂತಹ ಪ್ರಮುಖ ಕವಿ, ಕಾದಂಬರಿಕಾರ, ರಾಷ್ಟ್ರೀಯ ಪ್ರಾಧ್ಯಾಪಕ, ಶಿಕ್ಷಣ ತಜ್ಞ, ತತ್ವಜ್ಞಾನಿ. ಎಸ್.ಎಲ್. ಭೈರಪ್ಪನವರ ಪೂರ್ಣ ಹೆಸರು ಸಂತೆ ಶಿವರ ಲಿಂಗಣ್ಣಯ್ಯ ಭೈರಪ್ಪ. ಇವರು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಸಂತೆ ಶಿವರದಲ್ಲಿ 26ರ ಜುಲೈ 1934ರಂದು ಹುಟ್ಟಿದವರು. ತಂದೆಯ ಹೆಸರು ಲಿಂಗಣ್ಣಯ್ಯ, ತಾಯಿ ಗೌರಮ್ಮ. ಇವರ ಕೃತಿಗಳನ್ನು ನಾವು ನೋಡ್ತಾ ಹೋಗೋಣ. ಭೀಮಕಾಯ, ಬೆಳಕು, ಧರ್ಮಶ್ರೀ, ದೂರ ಸರಿದರು, ಮತದಾನ, ವಂಶವೃಕ್ಷ, ಜಲಪಾತ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ಗೃಹಭಂಗ, ನಿರಾಕರಣ, ಗ್ರಹಣ, ದಾಟು, ಅನ್ವೇಷಣ, ಪರ್ವ, ನೆಲೆ, ಸಾಕ್ಷಿ, ಅಂಚು, ಸಾರ್ಥ, ಮಂದ್ರ, ಆವರಣ, ಕವಲು, ಯಾನ, ಉತ್ತರಕಾಂಡ ಇವು ಇವರ ಕಾದಂಬರಿಗಳು. ಭಿತ್ತಿ ಅನ್ನುವಂಥದ್ದು ಇವರ ಆತ್ಮಚರಿತ್ರೆ. ಸತ್ಯ ಮತ್ತು ಸೌಂದರ್ಯ, ಸಾಹಿತ್ಯ ಮತ್ತು ಪ್ರತೀಕ, ಕಥೆ ಮತ್ತು ಕಥಾವಸ್ತು, ಸಂದರ್ಭ ಸಂವಾದ, ಹಾಗೆ ನಾನೇಕೆ ಬರೆಯುತ್ತೇನೆ ಇವು ಇವರ ಕೃತಿಗಳು. ಇನ್ನು ಭಿತ್ತಿ ಕಾದಂಬರಿಗೆ ಸಂಬಂಧಿಸಿದ ಹಾಗೆ 8 ಅಂಕದ ಪ್ರಶ್ನೆಗಳಿವೆ. ಆ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಭೈರಪ್ಪನವರ ಬಾಲ್ಯದ ಘಟನೆಗಳು ಹಾಗೂ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ವಿವರಗಳು ಭಿತ್ತಿ ಆತ್ಮಚರಿತ್ರೆಯಲ್ಲಿ ಹೇಗೆ ಅನಾವರಣಗೊಂಡಿವೆ, ಚರ್ಚಿಸಿರಿ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇದು 8 ಅಂಕದ ಪ್ರಶ್ನೆ. ನೋಡ್ತಾ ಹೋಗಿ ಉತ್ತರ. ತೆಂಗಿನ ಸೀಮೆಯಿಂದ ಶಾರದಾ ವಿಲಾಸಕ್ಕೆ ಬಂದಿದ್ದಂತಹ ಹುಡುಗರು ಭೈರಪ್ಪನವರನ್ನು ತಮ್ಮ ಊರುಗಳಿಗೆ ಕರೆಯುತ್ತಾರೆ. ಅವರೆಲ್ಲರ ಮನೆಯಲ್ಲಿ ಒಂದೊಂದು ವಾರ ಇರುತ್ತೇನೆ ಎಂದು ಯೋಚನೆ ಮಾಡಿಕೊಂಡು ಭೈರಪ್ಪನವರು ಹೊರಡ್ತಾರೆ. ಈ ಹಿಂದೆ ಅವರು ತೆಂಗಿನ ಸೀಮೆಯನ್ನು ಸಾಕಷ್ಟು ಸುತ್ತಿದ್ದರು. ಚನ್ನರಾಯಪಟ್ಟಣ ತಾಲೂಕಿನ ಪ್ರತಿಯೊಂದು ಊರು ಮತ್ತು ಅದರ ವಿವರಗಳು ಎಲ್ಲವೂ ಕೂಡ ಭೈರಪ್ಪನವರಿಗೆ ಗೊತ್ತಿತ್ತು. ಈ ಬಾರಿ ಅರಸೀಕೆರೆ, ಚಿಕ್ಕನಾಯಕನಹಳ್ಳಿ ತಾಲೂಕುಗಳು ಸೇರಿದಂತೆ ಎಲ್ಲ ಕಡೆಯೂ ಸುತ್ತಾಡಲು ಹೋಗ್ತಾರೆ. ಒಂದು ಊರಿನಲ್ಲಿ ಉಳಿದರೆ ಬೆಳಿಗ್ಗೆ ಎದ್ದು ಸುತ್ತಣ ಊರುಗಳನ್ನು ಸುತ್ತಿ ಬರುವುದನ್ನು ಹವ್ಯಾಸವನ್ನಾಗಿ ಮಾಡಿಕೊಂಡ ಭೈರಪ್ಪನವರಿಗೆ ಹೋದ ಕಡೆಯಲ್ಲೆಲ್ಲ ಕಥೆಯನ್ನು ಹೇಳುವಂತಹ ಒಂದು ಕಾರ್ಯಕ್ರಮ ಇರ್ತದೆ.
ಜನರು ಈ ಮಾತುಗಾರನಿಗೆ ಮರುಳಾಗಿ ನಾಯಕತ್ವವನ್ನು ಒಪ್ಪಿಸಿ ಬಿಡುವ ಬಗ್ಗೆ ಅವರಿಗೇ ಆಶ್ಚರ್ಯವಾಗ್ತದೆ. ಎಷ್ಟೋ ಜನರು ಭೈರಪ್ಪನವರಲ್ಲಿ ಅವರ ಮನೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು, ಜಮೀನು ವ್ಯವಹಾರಗಳನ್ನು, ಹಾಗೆ ದಾಯಾದಿ ಜಗಳ ಮೊದಲಾದಂತಹ ಕೋರ್ಟ್ ವ್ಯವಹಾರಗಳನ್ನು, ಹಾಗೆ ಗಂಡ ಹೆಂಡಿರ ವೈಮನಸ್ಯದ ಒಳಗುಟ್ಟುಗಳನ್ನು ಹೇಳಿ ಅವುಗಳಿಗೆ ಪರಿಹಾರ ಸೂಚಿಸುವಂತೆ ಕೇಳ್ತಾಯಿದ್ರು. ಭೈರಪ್ಪನವರಿಗೆ ಆಗ 16 ವರ್ಷ. ಎಷ್ಟೇ ಹಳ್ಳಿಗಳನ್ನು ಸುತ್ತಿಕೊಂಡಿದ್ದರೂ ಜೀವನದ ಬೇರೆ ಬೇರೆ ಮಜಲುಗಳ ಅನುಭವವೇನೂ ಇರಲಿಲ್ಲ. ಹೀಗಾಗಿ ಅವರು ಆ ಊರಿನವರು ಕೇಳಿದಂತಹ ಪ್ರಶ್ನೆಗಳಿಗೆಲ್ಲ ತಮಗೆ ತೋಚಿದ್ದ ಹಾಗೆ, ಅಂದರೆ ಕಂಡ ಹಾಗೆ ಅವರು ಹೇಳ್ತಾ ಇದ್ರು. ಮುಂದೆ ಅವರು ಏನು ಮಾಡಿದರೂ ಫಲಿತಾಂಶ ಏನಾಯಿತೋ ತಿಳಿಯುವ ಅವಕಾಶ ಭೈರಪ್ಪನವರಿಗೆ ಇರಲಿಲ್ಲ. ಅವರು ಕೇಳದೆಯೇ ಜನರು ಒಂದು ದಿಡ್ಲಿ, ಎರಡು ದಿಡ್ಡಿ, ನಾಲ್ಕು ದಿಡ್ಡಿ ಹೀಗೆ ತೆಂಗಿನಕಾಯಿಯನ್ನು ತಂದು ಕೊಡ್ತಾಯಿದ್ರು. ಅವು ಬರುತ್ತಿದ್ದ ಪ್ರಮಾಣವನ್ನು ಗಮನಿಸಿದಂಥ ಭೈರಪ್ಪನವರಿಗೆ ಯಾವ ಅಡಚಣೆಯೂ ಇಲ್ಲದೆ ಇಡೀ ಮುಂದಿನ ವರ್ಷದ ಓದನ್ನು ನಡೆಸಬಹುದು, SSLC ಪರೀಕ್ಷೆ ಆಗಿಯೇ ಹೋಯಿತು ಎನಿಸ್ತದೆ, ಫಲಿತಾಂಶ ತಮ್ಮ ಜೇಬಿನಲ್ಲಿದೆ ಎಂಬಂಥ ನಂಬಿಕೆ ಭರವಸೆಗಳು ಅವರಿಗೆ ಬರುತ್ತವೆ. ಭೈರಪ್ಪನವರು ತಮ್ಮ ಸಮಯವನ್ನೆಲ್ಲ ಆಯಾ ಹಳ್ಳಿಗಳ ಜೀವನವನ್ನು ತಿಳಿಯಲು, ಸುತ್ತಮುತ್ತ ಇರುವಂಥ ದೇವಸ್ಥಾನಗಳು, ಅವುಗಳ ಜಾತ್ರೆ ಮೊದಲಾದವುಗಳನ್ನು ಅರಿಯಲು ಅವರು ವಿನಿಯೋಗಿಸ್ತಾ ಇದ್ರು. ನಡು ನಡುವೆ ಅವರು ಕೇಳದೆಯೇ ಆ ಪ್ರದೇಶದ ಶಿಷ್ಯರು ಹಾಗೆ ದಾನಿಗಳು, ಜಿಪುಣರು, ಮೋಸಗಾರರು, ಗರತಿಯರು, ಹಾದರಗಿತ್ತಿಯರು, ಜೂಜುಕೋರರು ಮೊದಲಾಗಿ ವಿವಿಧ ರೀತಿಯ ವ್ಯಕ್ತಿಗಳ ಮಾತುಕತೆಗಳು, ಹಾಗೆ ಐತಿಹ್ಯಗಳು, ಹಾಗೆ ದಂತಕಥೆಗಳು ಇವೆಲ್ಲ ಅವರ ಕಿವಿಗೆ ಬೀಳ್ತಾ ಇತ್ತು. ತುಸು ಪ್ರೋತ್ಸಾಹಿಸಿದರೆ ಸಾಕು, ಪಿಸು ಮಾತು, ಹಿಸುಣ ಮಾತುಗಳನ್ನು ಕಟ್ಟಾರೆಯಾಗುವಷ್ಟು ಹೇಳುತ್ತಿದ್ದರು. ಅಂದರೆ ಅಷ್ಟರಲ್ಲೇ ಆರಂಭವಾಗಿದ್ದಂಥ ರಾಜಕೀಯ ಓಟಿನ ಜಾತಿಯ ಒಳ ಒತ್ತಡಗಳ ಮಾತುಗಳೂ ಕೂಡ ಬೇಕಾದಷ್ಟು ಸಿಗುತ್ತಿದ್ದವು. ಅಂದರೆ ಆ ಊರಿನಲ್ಲಿ ಕೂತ್ಕೊಂಡಾಗ ಎಲ್ಲ ಮಾಹಿತಿಗಳು ಕೂಡ ಭೈರಪ್ಪನವರಿಗೆ ಸಿಗ್ತಾಯಿತ್ತು. ಭೈರಪ್ಪನವರ ಬರವಣಿಗೆಯಲ್ಲಿ ಹಳ್ಳಿಯ ಚಿತ್ರಣವಾಗಿ ಚನ್ನರಾಯಪಟ್ಟಣ, ಅರಸೀಕೆರೆ, ತಿಪಟೂರು ತಾಲೂಕುಗಳೇ ಪದೇ ಪದೇ ಬರುವ ಕಾರಣವೆಂದರೆ ಈ ಪ್ರದೇಶದ ಅನುಭವವೇ ಅವರಿಗೆ ದಟ್ಟವಾಗಿ ಆಗಿರುವುದೇ. ಹುಬ್ಬಳ್ಳಿ, ಧಾರವಾಡಗಳ ಕಡೆಯ ಕೆಲವು ಹಳ್ಳಿಗಳನ್ನು ಅವರು ನೋಡಿದ್ದುಂಟು, ಅಲ್ಲಿ ಅವರು ಸಂಚರಿಸಿದ್ದು ಕೂಡ ಉಂಟು. ಹಾಗೆ ಗುಜರಾತ್, ಬಿಹಾರ, UPಗಳ ಕೆಲವು ಹಳ್ಳಿಗಳನ್ನು ಅವರು ನೋಡಿದ್ದಾರೆ. ಆದರೆ ಅವರ ಜೀವನ ವಿವರ, ಭಾಷೆ ಮತ್ತು ಪಾತ್ರದ ಅರಿವುಗಳು ಭೈರಪ್ಪನವರಿಗೆ ತಮ್ಮ ತೆಂಗಿನ ಸೀಮೆಯ ಜೀವನ ಗೊತ್ತಿರುವಷ್ಟು ದಟ್ಟವಾಗಿ ಗೊತ್ತಾಗ್ತಾ ಇರಲಿಲ್ಲ. ಹಳ್ಳಿಯ ಕನ್ನಡವೆಂದರೆ ಭೈರಪ್ಪನವರ ಹಿಡಿತಕ್ಕೆ ಬರುವುದೆಂದರೆ ಅವರ ಸೀಮೆಯದೇ. ಕೋಪ, ತಾಪ, ಖುಷಿ, ಪ್ರೀತಿ ಹೀಗೆ ಅನೇಕ ಸಂದರ್ಭಗಳಲ್ಲಿ ಬೈಗುಳಗಳಲ್ಲಿ ಈ ಪ್ರದೇಶದ ಕನ್ನಡವು ಹೇಗೆ ಬಾಗಿ ಬಳುಕಿ ಚಿತ್ರಶಕ್ತಿಯಿಂದ ಬಳಕೆಯಾಗುತ್ತದೆ ಎಂಬುದು ಅವರಿಗೆ ಜೀವನಾನುಭವದಿಂದ ಗೊತ್ತು. ಉಳಿದ ಕಡೆಯ ಕನ್ನಡ ಅವರಿಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ.
ಮೈಸೂರು ನಗರದ ಸನ್ನಿವೇಶ, ಪಾತ್ರ, ಸಂಭಾಷಣೆ, ಭಾಷೆಗಳನ್ನು ಇವರು ಸಹಜವಾಗಿ ಸೃಷ್ಟಿಸಬಲ್ಲವರಾಗಿದ್ದರು. ಆದರೆ ಮೈಸೂರಿನ ಪಕ್ಕದಲ್ಲಿರುವಂಥ ಒಂದು ಹಳ್ಳಿಯ ಪಾತ್ರವನ್ನು ಅಷ್ಟೇ ಸಹಜ ಸುಲಭವಾಗಿ ತರಲಾರರು. ಏಕೆಂದರೆ ಮೈಸೂರು ಪ್ರಾಂತ್ಯದ ಹಳ್ಳಿಯ ಸನ್ನಿವೇಶ, ಭಾಷೆ ಹಾಗೂ ಜೀವನ ವಿವರಗಳು ಅವರಿಗೆ ನಿಕಟವಾಗಿ ಗೊತ್ತಿಲ್ಲ. ಮೈಸೂರು, ಬೆಂಗಳೂರು, ಬೊಂಬಾಯಿ, ದಿಲ್ಲಿಗಳನ್ನು ನಗರವಾಗಿ ಮಾಡಿಕೊಂಡರೂ ಅಲ್ಲಿಗೆ ಬರುವ ಹಳ್ಳಿಯ ಪಾತ್ರವನ್ನು ತಮ್ಮ ತೆಂಗಿನ ಸೀಮೆಯಿಂದಲೇ ತರದೆ ಅವರಿಗೆ ಬೇರೆ ದಾರಿ ಇರಲಿಲ್ಲ. ಹಳ್ಳಿಯೇ ಗೊತ್ತಿಲ್ಲದ ಕೆಲವು ಲೇಖಕರು ಧಾರವಾಡ, ಬೀದರ್, ಹಾಸನ, ತುಮಕೂರು ಹೀಗೆ ಯಾವ ಜಿಲ್ಲೆಯ ಹಳ್ಳಿಗರ ಪಾತ್ರವಾದರೂ ಬೇಕಾದರೂ ಚಿತ್ರಿಸುವಂತಹ ಸಾಹಸ ಮಾಡುವುದನ್ನು ಅವರು ಬಲ್ಲವರಾಗಿದ್ದರು. ಆದರೆ ಕಲೆಯ ಒಳಮರ್ಮದ ಸಹಜತೆ ಇಂತಹ ಸಾಹಸದಿಂದ ಸಾಧಿತವಾಗುವುದಿಲ್ಲ ಎಂಬುದವರ ನಿಲುವು. ತೆಂಗಿನಕಾಯಿಗಳಿಂದ ಒಟ್ಟು 120 ರೂಪಾಯಿ ಭೈರಪ್ಪನವರಿಗೆ ಬಂದಿತ್ತು. ಮೈಸೂರು ಸೇರಿದ ಮೇಲೆ 20 ರೂಪಾಯಿ ಕೊಟ್ಟು 2 ಲುಂಗಿ, 2 ಚಡ್ಡಿ, 2 ಬನಿಯನ್, 2 ಶರ್ಟ್ಗಳನ್ನು ಹೊಲಿಸಿಕೊಳ್ಳಬೇಕು. ಉಳಿದ ದುಡ್ಡನ್ನು ಯಾರಿಗೂ ತಿಳಿಯದಂತೆ ಪದವೀಧರರ ಸಹಕಾರಿ ಬ್ಯಾಂಕಿನಲ್ಲಿ ಇಟ್ಟು ತಿಂಗಳಿಗೆ 10 ರೂಪಾಯಿಯಂತೆ ತೆಗೆದು ರೂಮು ಬಾಡಿಗೆ ಮೊದಲಾದ ಖರ್ಚುಗಳನ್ನು ನೀಗಬೇಕು. ಹಾಗೆ ಈ ವರ್ಷದ ಶಾಲೆಯ ಓದಿಗೆ ಹೆಚ್ಚು ಗಮನ ಕೊಟ್ಟು ಮೊದಲ ದರ್ಜೆಗಿಂತ ಸ್ವಲ್ಪ ಹೆಚ್ಚಿನ ಫಲಿತಾಂಶ ಗಿಟ್ಟಿಸಿಕೊಳ್ಬೇಕು ಎನ್ನುವುದನ್ನು ಭೈರಪ್ಪನವರು ನಿರ್ಧರಿಸಿಕೊಳ್ತಾರೆ. ಸಿನಿಮಾದ ಖಯಾಲಿ ಕಡಿಮೆಯಾಗಿತ್ತು. ಕುಸ್ತಿ ನೋಡಲು ತಿಂಗಳಿಗೆ 2 ರೂಪಾಯಿಗಳಿಗಿಂತ ಹೆಚ್ಚು ಬೇಕಾಗ್ತಾ ಇರಲಿಲ್ಲ. ಹೀಗೆ ಭೈರಪ್ಪನವರ ಬಾಲ್ಯದ ಘಟನೆಗಳು ಹಾಗೂ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತಹ ವಿವರಗಳು ಅವರು ಬರೆದಂತಹ ಭಿತ್ತಿ ಅನ್ನುವಂತಹ ಆತ್ಮಚರಿತ್ರೆಯಲ್ಲಿ ನಮಗೆ ಹೆಚ್ಚಾಗಿ ಸಿಗುತ್ತದೆ. ಇನ್ನು ಎರಡನೇ ಪ್ರಶ್ನೆ, 8 ಅಂಕದ ಪ್ರಶ್ನೆ ಇದು ಕೂಡ. ಬಾಲ್ಯದ ಗೆಳೆಯ ಚಂದ್ರನೊಂದಿಗಿನ ಒಡನಾಟದ ಸನ್ನಿವೇಶಗಳು ಭಿತ್ತಿ ಆತ್ಮಚರಿತ್ರೆಯಲ್ಲಿ ಹೇಗೆ ಮೂಡಿಬಂದಿದೆ? ಉತ್ತರ ನೋಡಿ. ಒಂದೆಡೆಗೆ ಸ್ವತಃ ಭೈರಪ್ಪನವರೇ ಹೇಳುವಂತೆ ಅವರ ಬದುಕಿನಲ್ಲಿ ಚಂದ್ರ ಅಥವಾ ಚಂದ್ರಮಾವನ ಪ್ರವೇಶ ಒಂದು ರೀತಿಯಲ್ಲಿ ಶನಿ ಪ್ರವೇಶದ ಹಾಗೆ ಎಂದು ಹೇಳುತ್ತಾರೆ. ಭೈರಪ್ಪನವರು ತಿಪಟೂರಿನಿಂದ ಬಸ್ಸಿನಲ್ಲಿ ಚನ್ನರಾಯಪಟ್ಟಣಕ್ಕೆ ಬಂದು ನಾರಾಯಣನನ್ನು ನೋಡಿ ಮೈಸೂರಿಗೆ ಹೋಗುವ ಬಸ್ಸು ಕಾಯುತ್ತಾ ಕೂತಿದ್ದಾಗ ಅಲ್ಲಿ ಚಂದ್ರ ಅಂದರೆ ಈ ಚಂದ್ರಮಾವ ಸಿಕ್ಕಿದ್ದೇ ಒಂದು ದೊಡ್ಡ ಅಪರಾಧವಾಗ್ತದೆ. ಅಣ್ಣಂದಿರೊಡನೆ ಜಗಳಾಡಿ ಬಂದಿದ್ದ ಚಂದ್ರ ಭೈರಪ್ಪನವರನ್ನು ಹುಡುಕಿಕೊಂಡು ಮೈಸೂರಿಗೆ ಹೊರಟಿದ್ದ. ಆತ ಮಂಡ್ಯದ ಹತ್ತಿರ ಭೈರಪ್ಪನವರನ್ನು ಹುಡುಕಿಕೊಂಡು ಮೈಸೂರಿಗೆ ಹೊರಟಿದ್ದ. ಆ ಮಂಡ್ಯದ ಹತ್ತಿರ ಕೊಡಿಯಾಲದಲ್ಲಿ ಕೆಲಸವಿದ್ದದ್ದನ್ನು ತಿಳಿಸಿ ಜೊತೆಗೆ ಭೈರಪ್ಪನವರನ್ನೂ ಕೂಡ ಜೊತೆಯಲ್ಲಿ ಬರಲು ಕರೆಯುತ್ತಾನೆ. ಅಲ್ಲಿಂದಲೇ ಮೈಸೂರಿಗೆ ಹೋಗುವುದಾಗಿ ಹೇಳಿ ಕರೆದುಕೊಂಡು ಹೊರಡುತ್ತಾನೆ. ಕೊಡಿಯಾಲ ಭಟ್ಟರನ್ನು ಹಿಡಿದು ಅವರ ಮೂಲಕ ಮಂಡ್ಯದಲ್ಲೊಂದು ಹೋಟೆಲ್ ತೆಗೆದು ಸ್ವತಂತ್ರವಾಗಿರಬೇಕು ಅನ್ನುವಂಥ ಚಂದ್ರನ ಪ್ಲ್ಯಾನ್ ಆಗಿತ್ತು. ಆದರೆ ಬಡತನದ ಸ್ಥಿತಿಯಲ್ಲಿರುವ ಅವರಿಂದ ಇಂತಹ ಸಹಾಯ ಸಾಧ್ಯವಿರಲಿಲ್ಲ.
ಅಲ್ಲಿ ಚಂದ್ರನ ಗೆಳೆಯರೊಬ್ಬರು ಬೆಂಗಳೂರಿಗೆ ಹೋಗಿ ಮಿಲಿಟರಿ ಸೇರುವ ಹಾಗೆ ಒತ್ತಾಯ ಮಾಡ್ತಾರೆ. ಮಿಲಿಟರಿ ಸೇರಲೆಂದು ಬೆಂಗಳೂರಿಗೆ ಬಂದಂತಹ ಚಂದ್ರ ಹಾಗೂ ಭೈರಪ್ಪನವರು ಬೆಂಗಳೂರಿನಲ್ಲಿ ಯಾರನ್ನು ಕೇಳುವುದು ಎಂದು ತಡಕಾಡುತ್ತಿದ್ದಾಗ ಚಂದ್ರನ ಕಾಂತಾಪುರದ ಗುರುತಿನವರೊಬ್ಬರು ಸಿಕ್ಕು ಇವರು ಬೆಂಗಳೂರಿಗೆ ಬಂದ ವಿಷಯ ತಿಳಿದು ಮಿಲಿಟರಿ ರಿಕ್ರೂಟ್ಮೆಂಟಿನವರು ತನಗೆ ಪರಿಚಯ ಇರುವುದಾಗಿ ತಿಳಿಸಿ ಅವರ ಮೂಲಕ ಕೆಲಸ ಮಾಡಿಕೊಡುವುದಾಗಿ ಹೇಳಿ ಭೈರಪ್ಪನವರಲ್ಲಿದ್ದ ಒಟ್ಟು 95 ರೂಪಾಯಿಗಳನ್ನು ತೆಗೆದುಕೊಂಡು ಹೋದವನು ಮತ್ತೆ ಪತ್ತೆಯಾಗುವುದಿಲ್ಲ. ಹೋಗುವಾಗ ಆತ ಹೇಳಿ ಹೋದಂತೆ ಚಂದ್ರ ಹಾಗೂ ಭೈರಪ್ಪನವರು ಮಿಲಿಟರಿ ರಿಕ್ರೂಟ್ಮೆಂಟ್ ಆಫೀಸ್ನ ಕಂಟೋನ್ಮೆಂಟ್ಗೆ ಹೋಗುತ್ತಾರೆ. ಭೈರಪ್ಪನವರೇನೋ ಮಿಲಿಟರಿಗೆ ಆಯ್ಕೆಯಾಗುತ್ತಾರೆ. ಆದರೆ ಡೊಂಕು ಕಾಲು ಎನ್ನುವಂಥ ಕಾರಣದಿಂದ ಚಂದ್ರ ಆಯ್ಕೆಯಾಗುವುದಿಲ್ಲ. ಬೆಂಗಳೂರಿನಲ್ಲಿ ಎಲ್ಲಾದರೂ ಕೆಲಸ ಮಾಡುವುದಾಗಿ ಭೈರಪ್ಪನವರು ಸೂಚಿಸುತ್ತಾರೆ. ಆದರೆ ಆ ದಿನವೆಲ್ಲ ಅಲ್ಲಿದ್ದು ಮರುದಿನ ಮಧ್ಯಾಹ್ನದ ತನಕ ಎಷ್ಟು ಅಂಗಡಿಗಳನ್ನು ಅಲೆದು ಕೇಳಿದರೂ ಒಂದು ಕೆಲಸವೂ ಕೂಡ ಸಿಕ್ಕುವುದಿಲ್ಲ. ಸುಸ್ತಾಗಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಹೊಟ್ಟೆಗಿಲ್ಲದೆ ಬಳಲಿ ಕೂತಿದ್ದಾಗ ಹತ್ತಿರದಲ್ಲಿ ಇದ್ದ ಒಬ್ಬರಿಗೆ ತಮ್ಮ ಕಷ್ಟವನ್ನು ಹೇಳಿಕೊಳ್ಳುತ್ತಾರೆ. ಅವರು ಕೆಲಸ ಬೇಕೆಂದರೆ ಬೊಂಬಾಯಿಗೆ ಹೋಗಬೇಕೆಂದು ಹೇಳುತ್ತಾರೆ. ಬೊಂಬಾಯಿಗೆ ಹೋಗಲು ನಿರ್ಧರಿಸಿದ ಚಂದ್ರ ಹಾಗೂ ಭೈರಪ್ಪನವರು ಕೈಯಲ್ಲಿ ಬಿಡಿಕಾಸಿಲ್ಲದೆ, ಹಸಿದ ಹೊಟ್ಟೆಯಲ್ಲೇ ಟಿಕೆಟ್ ಇಲ್ಲದೆ ಬಾಂಬೆಗೆ ಹೋಗಲು ಪುಣೆಯ ರೈಲು ಹತ್ತುತ್ತಾರೆ. ಆದರೆ ದುರದೃಷ್ಟಕ್ಕೆ ಇಬ್ಬರೂ ಕೂಡ ಟಿಕೆಟ್ ಪರೀಕ್ಷಕನ ಕೈಗೆ ಸಿಕ್ಕಿಬೀಳುತ್ತಾರೆ. ಆತ ಮುಂದಿನ ಸ್ಟೇಷನ್ನಲ್ಲಿ ಇವರನ್ನು ಇಳಿಸಿ ಸ್ಟೇಷನ್ ಮಾಸ್ಟರ್ ವಶಕ್ಕೆ ಒಪ್ಪಿಸುತ್ತಾನೆ. ಸ್ಟೇಷನ್ ಮಾಸ್ಟರ್ ಎಲ್ಲಿಗೆ ಹೋಗುವುದು ಏನು ಎಂದೆಲ್ಲ ವಿಚಾರಿಸಿ ಕೊನೆಗೆ ಮತ್ತೆ ಏನಾದರೂ ಮುಂದಿನ ರೈಲು ಹತ್ತಿದರೆ ಜೈಲು ಖಂಡಿತ, ಅಲ್ಲಿ ಕೈಕಾಲು ಮುರಿದು ಬಿಡುತ್ತಾರೆ ಎಂದು ಎಚ್ಚರಿಕೆ ಹೇಳಿ ಕೈ ಬಿಡುತ್ತಾನೆ. ಅಂದಿನ ರಾತ್ರಿ ರೈಲ್ವೆ ಸ್ಟೇಷನಲ್ಲೇ ಮಲಗಿದ ಚಂದ್ರ ಭೈರಪ್ಪನವರು ಬೆಳಗ್ಗೆ ಎದ್ದು ಹತ್ತಿರದ ಹಳ್ಳಿಗೆ ಹೋಗಿ ಅಲ್ಲಿ ರೈತರಿಗೆ ಭೈರಪ್ಪನವರು ಏನಾದರೂ ತಿನ್ನಲು ಕೊಡುವಂತೆ ಹೇಳುತ್ತಾರೆ. ಕೊಟ್ಟ 6 ರಾಗಿ ರೊಟ್ಟಿಯಲ್ಲಿ ಇಬ್ಬರೂ 4 ತಿಂದು ಉಳಿದೆರಡನ್ನು ಕಟ್ಟಿಕೊಂಡು ಬೊಂಬಾಯಿಗೆ ನಡೆದೇ ಹೊರಡುತ್ತಾರೆ. ಒಂದು ದಿನ ಮಧ್ಯಾಹ್ನದ ಹೊತ್ತಿಗೆ ಕುಂದಗೋಳ ತಲುಪುತ್ತಾರೆ. ಅಲ್ಲಿ ಯಾವುದೋ ಒಂದು ಗುಡಿಯಲ್ಲಿ ದಾಸೋಹ. ಇಬ್ಬರೂ ಕುಳಿತು ಊಟ ಮಾಡುವಾಗ ಹುಬ್ಬಳ್ಳಿಯಿಂದ ಬಂದಿದ್ದ ಒಬ್ಬರ ಪರಿಚಯವಾಗುತ್ತದೆ. ಇವರ ಕತೆ ಕೇಳಿದ ಅವರು ರೊಕ್ಕ ಗಳಿಸಲು ಮುಂಬೈಗೆ ಹೋಗಬೇಕಾಗಿಲ್ಲವೆಂದು ಯಾವುದಾದರೊಂದು ಹೋಟೆಲ್ನಲ್ಲಿ ನೌಕರಿ ಹಿಡಿದು ಕೆಲಸ ಕಲಿತರೆ ಬೇಕಾದ್ದು ಗಳಿಸಬಹುದು ಎಂದು ಹೋಟೆಲ್ ಕೆಲಸ ಕಲಿಯಲು ಹುಬ್ಬಳ್ಳಿಗಿಂತ ಬೇರೆ ಉತ್ತಮ ಸ್ಥಳವಿಲ್ಲ ಎಂದು ಹೇಳುತ್ತಾರೆ. ಚಂದ್ರ ಭೈರಪ್ಪನವರು ಹುಬ್ಬಳ್ಳಿಗೆ ಬಂದಾಗ ಕಾಲರಾ ನಿಮಿತ್ತ ಎಲ್ಲ ಹೋಟೆಲ್ಗಳು ಬಂದಾಗಿದ್ದವು.
ಬೆಳಗಾವಿ, ಮುಂಬೈಗಳಲ್ಲೂ ಅದೇ ಕತೆ. ಏನು ಮಾಡಬೇಕು ಎಂದು ಕೆಟ್ಟ ಮೋರೆ ಹಾಕಿಕೊಂಡು ಕುಳಿತಿದ್ದಾಗ ರಾಣೆಬೆನ್ನೂರಿನ ಹತ್ತಿರ ಒಂದು ಹಳ್ಳಿಯವರೊಬ್ಬರ ಪರಿಚಯವಾಗಿ ಅವರು ಕೆಲಸ ಕೊಡುವುದಾಗಿ ಹೇಳಿ ರಾಣೆಬೆನ್ನೂರಿಗೆ ಕರೆದೊಯ್ದು ಚಂದ್ರನನ್ನು ವಿದುರ ವಕೀಲರೊಬ್ಬರ ಮನೆಯಲ್ಲಿ ಅಡಿಗೆ ಕೆಲಸಕ್ಕೂ, ಭೈರಪ್ಪನವರನ್ನು ಶಂಕರ ಭಟ್ಟರ ಹೋಟೆಲ್ನಲ್ಲಿ ಸಪ್ಲೈಯರ್ ಕೆಲಸಕ್ಕೂ ನೇಮಿಸುತ್ತಾರೆ. ಆದರೆ ಕೆಲಸದ ವಿಷಯವಾಗಿ ಭೈರಪ್ಪನವರಿಗೂ ಶಂಕರ ಭಟ್ಟರಿಗೂ ದೊಡ್ಡ ರಾಧಾಂತವಾಗಿ ಭೈರಪ್ಪನವರು ಕೆಲಸ ಕಳೆದುಕೊಂಡು ನಂತರ ಚಂದ್ರನ ವಕೀಲರಿಂದ ನಾಟಕ ಕಂಪನಿಯೊಂದರ ಅಡುಗೆಯವನ ಅಸಿಸ್ಟೆಂಟ್ ಆಗಿ ಬ್ಯಾಡಗಿಗೆ ಹೋಗುತ್ತಾರೆ. ಆಗ ಚಂದ್ರನನ್ನು ಅಗಲಿದ ಭೈರಪ್ಪನವರು ಚಂದ್ರನನ್ನು ಮತ್ತೆ ಭೇಟಿಯಾಗಲು ಆಗುವುದೇ ಇಲ್ಲ. ಮುಂದೆ ಬೊಂಬಾಯಿಗೆ ಹೋದ ಭೈರಪ್ಪನವರು ಅಲ್ಲಿಯೂ ನಿಲ್ಲಲಾರದೆ ಮೈಸೂರಿಗೆ ಹೊರಟವರು ರಾಣೆಬೆನ್ನೂರಿಗೆ ರೈಲು ಬಂದಾಗ ಇಳಿದು ಚಂದ್ರನನ್ನು ಮಾತನಾಡಿಸಿಕೊಂಡು ಹೋಗಬೇಕು ಎನಿಸಿದರೂ ಇಳಿಯುವುದೇ ಇಲ್ಲ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ 8 ಅಂಕದ 2 ಪ್ರಶ್ನೆಗಳನ್ನು ಹೇಳಿದ್ದೇನೆ. ಉಳಿದಂತಹ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ ವಿದ್ಯಾರ್ಥಿಗಳೇ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ, ಏಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಕಮೆಂಟ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಸರಿ, ಮುಂದೆ ಇನ್ನೊಂದು ಭಾಗದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.